ಇಳಕಲ್ ನಗರದಲ್ಲಿ ನಡೆದಿದೆ ಅಜ್ಜನ ಅದ್ಭುತ ಪವಾಡ. ಇಳಕಲ್ ನಗರದ ಮುರ್ತಜಾ ಖಾದ್ರಿ ದರ್ಗಾದಲ್ಲಿ ಘಟನೆ ನಡೆದಿದ್ದು, ಮಗುವಿನ ಅಂತ್ಯ ಸಂಸ್ಕಾರಕ್ಕೆ ಬಂದವರು ಖುಷಿಯಿಂದ ವಾಪಸ್ಸಾಗಿದ್ದಾರೆ. ಹೌದು, ಇಳಕಲ್ ನಗರದ ಕೊರವಾರ ಓಣಿಯ ಒಂದು ವರ್ಷದ ಬಾಲಕ ದ್ಯಾಮನ್ನ ಬಸವರಾಜ ಭಜಂತ್ರಿ ಕೆಲವು ತಿಂಗಳಿನಿಂದ ಕಾಯಿಲೆಗೆ ತುತ್ತಾಗಿದ್ದ. ಪೋಷಕರು ಹಲವಾರು ಆಸ್ಪತ್ರೆಗೆ ತೋರಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು. ಕೊನೆಗೆ ಬಾಗಲಕೋಟೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿರುವ ಡಾಕ್ಟರ್ ಕೆಲವು ದಿನಗಳಿಂದ ಚಿಕಿತ್ಸೆ ಕೊಡ್ತಿದ್ರು. ಆದರೆ ಮಗು ಚೇತರಿಕೆ ಕಂಡಿರಲಿಲ್ಲ. ಡಾಕ್ಟರ್ ಚಿಕಿತ್ಸೆ ಫಲಕಾರಿಯಾಗದೆ ಮಗು ತೀರ್ಕೊಂಡಿದೆ ಅಂತ ಹೇಳಿದ್ದಾರೆ. ಪೋಷಕರು ತಮ್ಮ ಎಲ್ಲ ಸಂಬಂಧಿಕರಿಗೆ ವಿಷಯ ತಿಳಿಸಿ ತಮ್ಮ ಸ್ವಂತ ಊರಾದ ಇಳಕಲ್ ನಗರಕ್ಕೆ ತರಲು ನಿರ್ಧರಿಸಿದ್ರು. ಸಂಬಂಧಿಕರು ಮಗುವಿನ ಅಂತ್ಯ ಸಂಸ್ಕಾರಕ್ಕೆ ಆಗಮಿಸಿದ್ರು. ಬಾಗಲಕೋಟೆಯಿಂದ ಮನೆಗೆ ಕರೆದುಕೊಂಡು ಬರುವ ಸಮಯದಲ್ಲಿ ಮಗು ಕೈ ಅಲುಗಾಡಿಸಿದೆ. ಗಾಡಿಯಲ್ಲಿರೋರು ಬೆಚ್ಚಬಿದ್ದಿದ್ದಾರೆ. ಇದು ದೇವರ ಕೃಪೆ, ನಾವು ಮನೆಗೆ ಕರೆದುಕೊಂಡು ಹೋಗೋದು ಬೇಡ, ಮುರ್ತಜಾ ಖಾದ್ರಿ ದರ್ಗಾಕ್ಕೆ ಕರೆದುಕೊಂಡು ಹೋಗಿ ಅಜ್ಜನ ಮಡಿಲಿಗೆ ಒಪ್ಪಿಸೋಣ ಅಂತ ದರ್ಗಾಕ್ಕೆ ಕರೆತಂದ್ರು. ಕೆಲವೇ ನಿಮಿಷದಲ್ಲಿ ಮಗು ಕೈಕಾಲು ಹೊಡೆದು ಕಣ್ಣು ತೆಗೆದು ಎಲ್ಲರನ್ನ ನೋಡಲು ಪ್ರಾರಂಭಿಸಿತು. ನಂತರ ಮಗುವನ್ನ ಮತ್ತೊಮ್ಮೆ ಪರೀಕ್ಷಿಸಲು ಇಳಕಲ್ ನಗರದ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. Shivakumara Kembhavi Hiremath, N K S T V four, Bagalkot.
Brahmana sir,
ಆ ಹುಡುಗನ ಹೆಸರು ದ್ಯಾಮಣ್ಣ.
ಬ್ರಾಹ್ಮಣ ಹಿರೇ ಅಂದ್ರ ನಮ್ಮ ಹೆಣ್ಮಕ್ಳು, ನಮ್ಮ ಅಕ್ಕನ ಗಂಡ
ಏನಾಗೈತ್ರಿ ಆ ಹುಡುಗಗ? ಹ್ಞೂ
ತಾತನ ಹೆಸ್ರು ಇಟ್ಟಿದ್ದು.
ಹಾಂ ಹಾಂ
ತಾತನ ಹೆಸ್ರು ಇಟ್ಟಿದ್ರೆ ಏನು ಮಾರಪದ ಏನಿಲ್ಲ. ಇದು ಜಡ್ಡು ನಾನಾ ಥರ ಹೇಳಕತ್ತ. ಒಂದು ಊರಾಗ ಒಂದು ದವಾಖಾನೆ ತೋರ್ಸಕ್ ಹೋದ್ರೆ ಇನ್ನೊಂದು ದವಾಖಾನೆ ಇನ್ನೊಂದು ಹೆಸ್ರು ಇಡೋದು, ಇನ್ನೊಂದು ದವಾಖಾನೆ ಹೇಳೋದು ಇನ್ನೊಂದು ಹೆಸ್ರು ಇಡೋದು, ನಾನಾ ಥರ ಹೇಳಕತ್ಬಿಟ್ರು.
ಹ್ಞೂ ಹ್ಞೂ
ಈಗ ನಾವೊಂದು ಮಾಡೋದು, ತಾವೊಂದು ಮಾಡೋದು, ಹಿಂಗೆ ನಾನಾ ಥರ ಆಗಿ ಹಿಂಗೆ ನಡ್ಯಾಕತ್ಬಿಡೋದು.
ಹಿಂಗಾಗ್ಬಿಡ್ತು. ಒಳ್ಳೆ ಏನು ಮಾಡಿದ್ರಿ ನೀವು? ಇಲ್ಲಿ ಗುಡಿ ಕರ್ಕೊಂಬ.
ಸತತ ಅಂತಂತಂದು ಎಲ್ಲ ಊರಿಗೆ ಫೋನ್ ಮಾಡಿಬಿಟ್ಟಿವಿ.
ಹಾಂ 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 ಹಾಂ
ಹೋಗಿತ್ರಿ ಜೀವನ, ಏನೇನಿಲ್ಲ, ಹೋಗ್ಬಿಡುತ್ತೆ. ಕಾಲೆಲ್ಲ ಕೈಯೆಲ್ಲ ಎಲ್ಲ ಉಸಲಾಸ ಎಲ್ಲ ನಿಂತ್ಬಿಡುತ್ತೆ.
ಹ್ಞೂ
ಹೊಳ್ಳಿ ನಡೆದರಾಗ ಅಂತಂದು ಕೆಮ್ಮಿ ನೀರು ನೀರು ಒಂದು ವರ್ಷದ ಕೂಸದು
ಹ್ಞೂ ಹ್ಞೂ ಹ್ಞೂ
ನೀರನ್ನು ಇಲ್ಲಿ ಎಲ್ಲರೂ ಎಲ್ಲ ಬದುಕೈತೆ ಒಳ್ಳೆ ಜೀವನ. ಮನೆಗೆ ಬರೋದು ಬ್ಯಾಡ್ರಿ, ದೊಡ್ಡ ದರ್ಗಾಕ್ ಬರ್ರಿ ಜಗ್ಯಾಕಂತಂದು ಇಲ್ಲ
ಹ್ಞೂ
ಈಗೆಲ್ಲ ಎಲ್ಲ ಮನೆಗೆ ಬಂದಾರ ಅದ್ರಾಗ ಎಲ್ಲ ಮನೆ.
ಆಯ್ಕೆ ಮಾಡಿದ್ವಿ. ಹಾಂ, ಮನೆಗೆ ಬಂದಾರ ಎಲ್ಲರೂ, ಎಲ್ಲಾರು ಮನೆಗೆ ಬಂದವ್ರು, ಎಲ್ಲ
ಹಾಂ ಹಾಂ
ಈಗ ಈಗ ದರ್ಗಾಕ್ಕೆ ಬಂದಿರಿ, ಮುರ್ತದ ಖಾದ್ರಿ ಆಶೀರ್ವಾದದಿಂದ ಆರಾಮ.
ಗಾಡಿಗೆ ಎಲ್ಲ ನಿಂತು ಮನೆಗೆ ಇಲ್ಲ ಮಣ್ ದರ್ಗಾಕ ಬರ್ರಿ. ಅದು ಕೆಮ್ಮೇನ ನಡ್ದಾರ ಬರತ್ನಾಗ ಮಣ್ಣಿಗೆ ಬಂದೀವ್ರಿ.
ಹಾಂ,
ನಡ್ದಾರಕ್ಕೆ ಬಂದ ಅಂದ್ರೆ ಏನು ಮಾಡಿದ್ವಿ, ಏ ಇಲ್ಲ ಕೆಮ್ಮೇನ ಒಂದ್ ಸ್ವಲ್ಪ ಉಸಲಾಸ ಆಡ್ತಾ ಕೆಮ್ಮಿದ ಅಂತಂದಾಗ ದೊಡ್ಡ ಜಗಿದಾಗ ಬರ್ರಿ, ದೊಡ್ಡ ಜಗಿದಾಗ ಹಾಕಿ ಸ್ವಲ್ಪ ಅದನ್ನ ಆಸರ ತೊಗೊಂಡು ಎಲ್ಲರೂ ಹೋಗಿ ಬರ್ತಾ ಅದನ್ನ ಉಳ್ಸೇನ್ ಅಂದಾಗ ಅದನ್ನ ಕೈ ಮೇಲೆ ಅಂತಂದು ಇಲ್ಲೇ ಬಂದು ಎಲ್ಲರೂ ಬಂದೀವಿ ಸರ್. ಈಗ ಮತ್ತೆ ಏನೈತೆ ಅದನ್ನೆಲ್ಲ ಇದು ಮಾಡಿ ಮತ್ತೆ ದವಾಖಾನೆ ಆರಾಮಾಗಿ ಕೆಮ್ಮಕತ್ತಾನ ಸರ್.
ಈಗ ಆರಾಮಾಗೈತೆ ಹುಡುಗ, ಆರಾಮಾಗೈತೆ, ಕೆಮ್ಮಾಕತ್ತ ಕೆಮ್ಮಾಕತ್ತಲ್ಲ, ಆರಾಮಾಗೈತಲ್ಲ.
ಹಾಂ, ಕೆಮ್ಮಕತ್ತಾನ ಸರ್. ಹಾಂ, ಆರಾಮಾಗಿ.
ಅಳಾಕತ್ತಿದ್ದ, ಅಳ ಅಳಾಕತ್ತಿದ್ದ ಹುಡುಗ ಹುಡುಗ ಅಳ ಅಳಾಕತ್ತಿತ್ತ ಹುಡುಗ.
ಹಾಂ ಹಾಂ, ಅಳಕತ್ತಾನ ಸರ್.
ಹಾಂ.